ಈಗ ನಾನು ಇಲ್ಲಿ ಬಂದು ಈ ವ್ಯಾಯಾಮ ಮಾಡಿ ನ್ಯಾಚುರಲ್ ಥೆರಪಿ ತಗೊಂಡು ಎಷ್ಟು ಗುಣ ಆಗಲ್ಲ ಅಂತ ಅವರಿಂದ ನಾನು ಹೇಳಿದ್ರೆ ನೀನು ನಂಬಲ್ಲ ಅಲ್ವಾ? ಏನೋ ಮೇಡಮ್ ಅವ್ರು ಹೇಳ್ಕೊತಾವ್ರೆ, ನಿಮ್ ನಿಮ್ಮಿಂದಾನೇ ಹೇಳ್ದಂಗೆ ಅವ್ರಿಗೆ ಗೊತ್ತಾಗೋದು, ಹೌದಲ್ವಾ?
ಐದು ಲಕ್ಷ ಕಣಮ್ಮ ಖರ್ಚು ಮಾಡೋದು. ಐದು ಲಕ್ಷ ಖರ್ಚು ಮಾಡಿದ್ರು ನನ್ನ ಶರೀರಕ್ಕೆ ಏನು ಪ್ರಯೋಜನ ಇಲ್ಲ. ಎಲ್ಲ ನೋವು ಸೇರು ಬಾಗಿ ಅಂತ ಎಲ್ಲ ಜಾಸ್ತಿ ಆಗ್ಬಿಟ್ಟು ಚೂರು ಇರಲೇಬೇಡ, ತಗೋಬೇಕು.
ಇಲ್ಲ ಇಲ್ಲ ಅಮ್ಮ, ಅಮ್ಮ ಅಂತವ್ರೆ ಐದು ಲಕ್ಷದಿಂದ ಖರ್ಚು ಮಾಡಿ ನಾನು ಇರ್ಲೇಬಾರ್ದು ಸಾಯ್ಬೇಕು ಅಂತ ಆ ಸ್ಟೇಜ್ ಹೋಗೋರೆ. ದುಡ್ಡು ಕೇಳುವೆ ಎಷ್ಟು ಇವಾಗ ಅಮ್ಮನೂ ನಾನು ಸಾಯ್ಬೇಕು ಅಂತಂದ್ರೆ ಹಾಸ್ಪಿಟ್ಲಿಗೆ ನಾವೇನಕ್ಕೆ ಹೋಗ್ಬೇಕು?
ನನಗೆ ಯಾವ
ಈಗ ನಾವೇನು ಹದಿನೈದು ದಿನದಿಂದ ಏನು ಅವ್ರಿಗೆ ಏನಾರ ಮೆಡಿಸಿನ್ ಏನಾರು ಕೊಡ್ತಾ ಇದ್ದೇವ, ಮಾತ್ರೆ ಕೊಡ್ತಾ ಇದ್ದೇವ? ಏನಿಲ್ಲ ಅಲ್ವಾ?
ಇಂಜೆಕ್ಷನ್ ಇಲ್ಲ, ಮಾತ್ರೆ ಇಲ್ಲ, ಎಂತ ಇಲ್ಲ.
ನಮ್ಮ ಪ್ರೀತಿ ವಿಶ್ವಾಸ, ನಮ್ಮ ನ್ಯಾಚುರಲ್ ಥೆರಪಿ.
ಆಪ್ರೇಷನ್ ಮಾಡಿರೋದು ನನಗೆ ಈಗ ನೋವು ತಡೀಲಿಲ್ಲ. ನನಗೆ ಜಾಸ್ತಿ ಎಲ್ಲ ಫುಲ್ಲು ನೋವು ಶುರುವಾಗೋಯ್ತು. ಎರಡು ವರ್ಷ ತಡೆದಿ, ಆಮೇಲೆ ಮೂರನೇ ವರ್ಷಕ್ಕೆ ನರದ ಮೇಲೆ ನರ ಕುಂತದ್ದು. ಇಡೀ ಬಾಡಿನೇ ಆರು ಸಾವಿರ ಕೊಟ್ಟು ಖರ್ಚು ಮಾಡಿದ್ವಿ. ಅದು ಆಪ್ರೇಷನ್ ಮಾಡಿಸ್ಕೋಬೇಕು ಕಣಮ್ಮ, ಆಪ್ರೇಷನ್ ಮಾಡಿಸ್ಕೋಬೇಕು ಅಂತಂದ್ರು. ಸರ್ ನನಗೆ ಇಷ್ಟು ಆಪ್ರೇಷನ್ ಆಗಿದೆ, ಒಂಬತ್ತು ಪೆಂಡಿಂಗ್ ಆಗಿದೆ, ನಾಲ್ಕು ಆಪ್ರೇಷನ್ ಆಗಿದೆ, ನನ್ಗೆ ಎಲ್ಲಿ ಅಂತ ಮಾಡಿರಿ ಸರ್ ಅಂತಂದು. ಏನು ಬೇಡ ಕಣಮ್ಮ ನಿನಗೆ, ನೀನು ಮಾತ್ರನೇ ತಕೊಂಡು ನೀನು ಮಾತ್ರನೇ ನುಂಗಮ್ಮ, ಏನು ಯಾವ್ದಾರು ಎಡೆ ಇಲ್ವಲ್ಲಮ್ಮ ಅಂದರು. ಸರಿ ಅಂದ್ಬಿಟ್ಟಿದ್ದೆ. ನಾನೇನು ಮಾಡಿದೆ ನೋಡು ಮಾಡಿದ್ರು, ಒಂದು ದಿವ್ಸಕ್ಕೆ ಹದಿನೆಂಟು ಮಾತ್ರೆ, ಬೆಳಗ್ಗೆ ಸಾಯಂಕಾಲ ಒಂದು ದಿವ್ಸಕ್ಕೆ ಹದಿನೆಂಟು ಮಾತ್ರೆ, ನಾಲ್ಕು ವಾರಕ್ಕೂ ಎಷ್ಟಾಯ್ತು ಲೆಕ್ಕ ಹಾಕಿ ನುಂಗದಿ ಏನು ಗುಣವಾನಿಲ್ಲ. ಏನು ಇನ್ನೇನು ಮಾಡುವ ಅಂತಂದ್ರೆ ತಡ್ಕೊಂಡು ಪಡ್ಕೊಂಡು ಯಾಕೋ ಇದು ಮಾಡಿದ್ವಿ. ಯಾಕೋ ಒಂದು ಸೌದೆ ಇರಿಕ್ ಹೋಗಿ ಇದು ನೋವು ಬಂದ್ಬಿಡ್ತು. ನಾನು ಕ್ಯಾನ್ ಎಲ್ಲ ಮಾಡಿಸ್ತಿ, ಹಾಸ್ಪಿಟ್ಲಿಗೆಲ್ಲ ತೋರ್ದಿ, ಏನು ತೋರಿದ್ರು ಗುಣವಾನಿಲ್ಲ. ನಿಂತ್ಕ ಅಜ್ಜಿ ಹಾಕಿದ್ರೆ ಬಿದ್ದು ಬಿಡೋಣ ಅನ್ಸ್ಬಿಡೋದು. ಓ ನಾನು ಎಲ್ಲಿ ಬಿದ್ದು ಸತ್ತೋದನೋ, ಸತ್ತೋಗ್ಬಿಟ್ರೆ ಸಾಕು, ಏನೋ ನೋವು ಕಮ್ಮಿ ಹೆಚ್ಚಾಗ್ಬಿಟ್ರೆ ಏನು ಮಾಡೋದು ಅಂತ ಬರೀ ಕೊರ್ಗೆಲ್ಲ ಐತಿ ನೋವು, ಬರೀ ನೋವು ಜಾಸ್ತಿ, ಫುಲ್ ಬಾಡಿನೇ ನೋವು ಆಗೋಯ್ತು. ನನಗೂ ಶುಗರು, ಬಿ ಪಿ, ಥೈರಾಯ್ಡು ಎಲ್ಲ ಐತೆ. ಎಲ್ಲ ಮಾತ್ರ ನುಂಗ್ಕೊಂಡು ಹೆಂಗೋ ಕಥ ಕಳ್ದಿ. ಈಗ ನಮ್ಮ ರತ್ನಮ್ಮ ಅನ್ನೋರು ಅವ್ರೆ, ಈ ಥರ ಈ ಥರ ನಾನು ಕರ್ಕೊಯ್ತೀನಿ, ನೀವು ಬನ್ನಿ ಅಂತಂದ್ರು. ಕರ್ಕೊ ಬಂದ್ರು. ಸೋಮವಾರಕ್ಕೆ ಹದಿನೈದು ದಿವಸ ಆಯ್ತು. ನನಗೆ ನರ ಮೇಲೆ ನರ ಕುಂತ್ಬಿಟ್ಟುವೆ ವಾಸಿ ಆಯ್ತಾವೆ. ಇವೆಲ್ಲ ಫುಲ್ಲು ತೊಡಗಳೆಲ್ಲ ನನಗೇನು ಇಲ್ಲ ಈಗ.
ಬರ್ಲಿ ಮತ್ತೆ ಜೋರಾದ ಚಪ್ಪಾಳೆ.
ಇದೊಂದು ಕಮ್ಮಿ ಆದ್ರೆ ನನಗೆ ಸಾಕಷ್ಟೆ. ಹೆಂಗೋ ನೆಮ್ಮದಿಯಾಗಿ ಯಾವ್ದಕ್ಕೂ ಬಸಪ್ಪ ಕುತ್ಕೊ ಮನೇಲಿ ಇರ್ತೀನಿ.
ಅವ್ರ ಹೆಸ್ರ ಮೇಲೆ ಬದುಕಲಿ.
ಹ್ಞೂ
ಹದಿನೈದು ದಿನ ಹೇಳ್ತವ್ರಲ್ಲ, ಅದನ್ನೇ ಕೇಳಿಸ್ಕೋಬೇಕಲ್ಲ.
ಹದಿನೈದು ದಿವಸ ಈ ಸೋಮವಾರಕ್ಕೆ ನೋಡಿ ಅಲ್ಲಿ ಬರ್ತದೆ ಬೇಕಾರೆ.
ಇನ್ನೂ ಮೂರು ದಿವಸ, ಇನ್ನೂ ಮೂರು ದಿವಸ ಹೋಗ್ಬೇಕು. ಹದಿನೈದು ದಿವಸಕ್ಕೆ, ಹನ್ನೆರಡು ದಿವಸ ಇವಕ್ಕೆ.
ಹ್ಞೂ ಹ್ಞೂ ಅಯ್ಯೋ ಚೂರು ಬರೀ ನೋಡಿಲಿ ಎಷ್ಟೊಂದು ಆಪರೇಷನ್ ನೋಡಿಲಿ, ಎಷ್ಟು ಇದಾಗದೆ ಅಂತ ಇಲ್ಲಿ ಗಂಟು
ಓ ಸುಮ್ಮನೆ ತೆಗಿಬಿಡು.
ನನಗೂ ಅವತ್ತು ತೋರಿಸ್ದಾಗ ತುಂಬಾ ನೋವಾದೆ.
ನಿಜವಾಗ್ಲೂ
ಬಿಡಮ್ಮ, ನಮ್ ಗ್ರೀನ್ ಲೈಫ್ ಬಂದಿದ್ದೀರಾ, ನೀವು ತುಂಬಾ ಗುಣ ಆಯ್ತೀರಾ ಅಂತ ಹೇಳಿದ್ದೀನಿ.
ಅರ್ಧ ಯೋಚನೆ ಮಾಡಿ ಕೊರ್ಗೋಗ್ಬಿಟ್ಟು ನನ್ಗೆ ಉಣ್ಣು ತಿನ್ನೋಕೆ ಏನೂ ಇಲ್ಲ. ದೇವ್ರು ಭಗವಂತ ಅಷ್ಟೇ ಕೊಟ್ಟಾನೆ. ಆದ್ರೆ ನಡೀಕೆ ಒಂದು ಟ್ರೀಟ್ ಮಾಡಿದ್ರೆ ಒಂದೇ ಶಕ್ತಿ ಕೊಡ್ಬೇಕಲ್ಲ
ಆರೋಗ್ಯ ಇಲ್ಲ.
ಅಮ್ಮ, ಏನಕ್ಕೆ ಹಂಗ ಆಪರೇಷನ್ ಮಾಡಿರೋದು ಅಷ್ಟುದ್ದ?
ದೇವ್ರು ನನಗೆ. ಆ ಕಲ್ಲದೆ ಅಂತ ಎರಡು ಮೈ ಮಾಡಿದ್ರ, ತಿರ್ಗಾ ಮತ್ತೆ ಇನ್ನೊಂದ್ ಮೈ ಆ ಮೈಸೂರಿಗೆ ಹೋದ್ನಾ ಹೃದಯ ನಾರಾಯಣಿ ಹಾಸ್ಪಿಟ್ಲ್ಗೆ.
ಏನಕ್ಕೆ ಹಂಗ ಆಪರೇಷನ್ ಮಾಡಿರೋದು? ಹಾ. ಹಾ.
ಒಳಗಡೆ ಸ್ಲಿಪ್ಪಿ ಒಳಗಡೆ ಕಲ್ಲು ಒಂದು ನುಚ್ಚು ಕಲ್ಲಿತ್ತು, ಅದು ನೋವು ಬಂದ್ಬಿಡ್ತು.
ಹಾ. ಹಾ.
ನೋವು ಬಂದ್ಬಿಟ್ಟು ತಿರ್ಗಾ ಮತ್ತೆ ಅದು ಆಪರೇಷನ್ ಮಾಡ್ಬೇಕು ಅಂದ್ರು. ಅದು ಆಯ್ತು, ಮೂರಾದ್ವಾ.
ಹಾ.
ಇನ್ನೊಂದು ಮೈ ಇಷ್ಟು ಅಪ್ಪ ಮಗು ಆಡ್ದಂಗೆ ಆಡಿದ್ರು.
ಹಾ.
ಹೋಗಿ ಕ್ಯಾನ್ ಮಾಡಿಸಿದ್ರಲ್ಲಿ ಅದು ಅರಣಿ ಕಣಮ್ಮ ಅಂದ್ರು. ಸರ್ ನಾ ಮಾಡಿಸ್ಕೊಂಡ್ರಿ ನನ್ನ ಕೈಲಿ ಆಗುದಿಲ್ಲ ಅಂದೆ. ಅಮ್ಮ ಅದೇನಾದ್ರು ಕರುಳಿಗೆ ಏನೋ ಸುತ್ಕೊಬಿಟ್ರೆ ನಿಮ್ಗೆ ತುಂಬಾ ಅಪಾಯ ಕಣಮ್ಮ ಅಂದ್ರು ಕಾವೇರಿ ನರ್ಸಿಂಗ್ ರೂಮಲ್ಲಿ.
ಕುತ್ಕೊಳ್ಳಿ ಕುತ್ಕೊಳ್ಳಿ.
ಆಗ ಒಂದೂವರೆ ಲಕ್ಷ ತಕೊಂಡೋಗಿ ಒಂದು ಪೈಸೆ ತರಲಿಲ್ಲ. ಆಗ ಹೋಗಿ ಮಾಡಿಸ್ಕೊ ಬಂದು ನಾಲ್ಕು ಆಪ್ರೇಷನ್ನು, ಒಂಬತ್ತು ಬೆಂಡಿಂಗ್ ಪೈಸು ಎಲ್ಲ ರವೆ ಗಂಜಿ ರವೆ ಇಡ್ಲಿ ಕೊಟ್ಬಿಟ್ರ ಪೈಸು ಶುರು ಆಗೋಯ್ತು.
ರೆಡಿಯೇ ಇಲ್ವಲ್ಲ ಹೊಟ್ಟೆ. ಹಾಂ.
ಅದು ಏನಾರು ತಕ್ಕೋದು ಆಗೋಗಿ ಅಲ್ಲೋಗಿ ಎಫ್ ಸಿ ಜೆ ರಮಣ ಹಾಸ್ಪಿಟ್ಲಲ್ಲಿ ಅದನ್ನು ಮಾಡಿಸ್ಕೊಂಡೆ ಎಲ್ಲ.
ಕಲ್ಲುಗಳನ್ನು ಊದೋದಲ್ಲ.
ಹ್ಞೂ ನನಗೆ ಇದು ನೋವು ತಡಿ, ನಂಗೆ ನೋವಾಯ್ತಾ ಇಲ್ಲ, ಆದ್ರೆ ನನ್ನ ಇಡೀ ನನ್ನ ಬಾಡಿನೇ ನನಗೆ ಯಾಕಸ ಕೊಟ್ಬಿಡ್ತು. ಕುಂತ್ಕೊಂಡು ಬೆಳಗಾನ ಅಳುನಿ, ದೇವ್ರಿಗೆ ಕೊಟ್ಬಿಟ್ನಲ್ಲ, ಇಲ್ಲ ಸಾವು ಕೊಡಪ್ಪ, ದೇವ್ರನ್ನೇ ಕೈ ಮುಕ್ಕೋನಿ, ಇಲ್ಲ ಸಾವು ಕೊಡು, ಇಲ್ಲ ಅಂದ್ರೆ ನೆಟ್ಕ ಹೋಗು
ಇಲ್ಲ ನೆಟ್ಟು ನೋವು.
ಅಳ್ಬಾರ್ದು ಅಳ್ಬಾರ್ದಮ್ಮ.
ಅಳು.
ಈಗ ಬಂದಿದ್ಯಾ ಏನು ದುಡ್ಡಿಲ್ಲ ಕಾಸಿಲ್ಲ ಮನೆ ಗುಣ ಆಯ್ತೀನಿ, ಅಳ್ಬಾರ್ದು.
ಏನ್ ಮಾಡೋಣ,
ನಾವೆಲ್ಲ ಇಲ್ವಮ್ಮ?
ಸರಿ ಆಯ್ತು ಇಷ್ಟೇ.
ಅಮ್ಮ ಏನಕ್ಕೆ ಮಾಡ್ತಾವ್ರೆ ಅಂದ್ರೆ ನಿಮ್ಗೆಲ್ಲ ಸಿಹಿ ತಂದವ್ರ ಅಮ್ಮ. ನಾನು ಗ್ರೀನ್ ಲೈಫ್ ಬಂದು ತುಂಬಾ ಗುಣ ಆಗಿದ್ದೀನಿ, ಎಲ್ಲಾರ್ಗು ಚಾಕ್ಲೇಟ್ ಕೊಡಿ ಅಂತ ಅಮ್ಮ ಚಾಕ್ಲೇಟ್ನ ತರಿಸಿದ್ರೆ. ಬರ್ಲಿ ಜೋರಾದ ಚಪ್ಪಾಳೆ. ಅಮ್ಮ ಐದು ಲಕ್ಷ ಐದು ಲಕ್ಷ ರೂಪಾಯಿ ಖರ್ಚು ಮಾಡಿ ಗುಣ ಆದ್ರ ಅಮ್ಮ? ನಮ್ಮ ಲೈನರ ನಿಮಗೆ ದುಡ್ಡು ಏನಾರ ಕೇಳಿದ್ವಾ ಅಥವಾ ನಮ್ಮ ಸ್ಟಾಫು ನಮ್ಮ ಸರ್ ನಿಮ್ಮನ್ನ ಎಷ್ಟು ಹೆಂಗ್ ನೋಡಿದ್ರಮ್ಮ?
ಏನಿಲ್ಲ ಏನಿಲ್ಲ ನನ್ಗದೇನಿಲ್ಲ, ನನ್ಗೆ ಗುಣವಾಯ್ತಲ್ಲ, ನನ್ನ ಎಡ್ಕೊಂಡು ನಾನು ಎಳಿತಾನೆ, ನಾನು ಸಂಸಾರ ಮಾಡ್ಕೊಂಡು, ನಾನು ಒಂದು ತಿಟ್ಟು ಬೇಯಿಸ್ಕೊಂಡು ನಾ ಹೋಯ್ತಾಗೆಲ್ಲ ಅಷ್ಟೇ ಸಾಕು ನನಗೆ.
Thanks.
ಅದೇ ನನ್ಗೆ ಇನ್ನೇನಿಲ್ಲ.
ನಮ್ಮ ಗ್ರೀನ್ ಲೈಫ್ ಬರೋರ್ಗೆ ಇರೋರ್ಗೆ ಏನ್ ಹೇಳ್ತೀಯಮ್ಮ?
ಏನಿಲ್ಲ ನನ್ಗೆ ಈಗ ಹದಿನೈದು ದಿವಸ ಆಯ್ತು, ಹದಿನೈದು ದಿವಸಕ್ಕೂ ನನಗೆ ತುಂಬಾ ನೋವಿತ್ತು, ಈಗ ಇಷ್ಟು ವಾಸಿ ಆಯ್ತು.
ಬರೋರ್ಗೆ
ನೀವು ಇವತ್ತೆಲ್ಲ ನಾಳೆ ಸ್ವಲ್ಪ ವಾಸಿ ಆಯ್ತದೆ, ಇಲ್ಲ ವಾಸಿ ಆಗಿರುವುದಿಲ್ಲ, ನೀವು ಬಂದು ಅಚ್ಚುಕಟ್ಟಾಗಿ ನೋಡ್ಕ ತೋರ್ಕಂಡು ನೀವು ಇಲ್ಲೇ ಇರಿ ಅಂತ ನಾನು ಹೇಳ್ತೀನಿ ಕಣ, ಅಷ್ಟೇ, ಇನ್ನೇನಿಲ್ಲವ.
ಬರ್ಲಿ ಜೋರಾದ ಚಪ್ಪಾಳೆಗೆ ನಿಮ್ಮ ಮುಂದೆ ಅಲ್ವಾ? ನಾವು ಸುಮ್ಮನೆ ಬರೋದು, ಥೆರಪಿ ತಗೊಳ್ಳೋದೆಲ್ಲ. ನೀವು ಈಗ ಬೇಗ ಗುಣ ಆಗ್ಬೇಕು. ಈಗ ಎಷ್ಟು ವರ್ಷದಿಂದ ಇರ್ತದೆ ಅದು, ಬೇಗ ನಮ್ಗೆ ಗುಣ ಆಗ್ಬೇಕಾಯ್ತದೆ. ಒಬ್ರಿಗೆ ಬೇಗ ರಿಲ್ಯಾಕ್ಸ್ ಆಗುತ್ತೆ, ಒಬ್ರಿಗೆ ನಿಧಾನಕ್ಕೆ ಮೂರ್ ತಿಂಗಳಾಗ್ಬೋದು, ಆರ್ ತಿಂಗಳಾಗ್ಬೋದು. ಅಮ್ಮ ಐದು ಲಕ್ಷ ರೂಪಾಯಿ ಖರ್ಚು ಮಾಡಿ ದೇವರಲ್ಲಿ ಬೇಡ್ಕತ್ತಾ ಇದ್ರು, ದೇವರೆಲ್ಲ ಒಂದ್ ಕಡೆ ಹೂ ಕೊಟ್ಟು ಅವ್ರಿಗೆ ಸಂಸ್ಕಾರ ಮಾಡಿದಾನೆ ಇಲ್ವಾ? ಅವ್ರಿಗೆ ಒಳ್ಳೆತನ.
ಆಮೇಲೆ ಡಾಕ್ಟರ್ ಹೋಗಿ ಕೇಳಿದ್ನಾ, ಈ ತರ ಹಿಂಗ ಆಗದಲ್ಲ ಏನ್ ಮಾಡೋದು ಅಂತ ನಾನು.
ಅವ್ರು ನಾವು
ಆಗ
ಹೋದ ನೋಡ್ಬೇಕಂಗ್ ಬಿಡವ.
ನೋಡ್ದೆ ನೋಡ್ದೆ ಬಿಡು ಅಮ್ಮ, ಅದಕ್ಕೆ ನಾನು ಕೇ
ಅಮ್ಮ ನಿನ್ಗೆ ನಾ ದೊಡ್ಡ ಆಪರೇಷನ್ ಆಗದೆ ಅಮ್ಮ, ನರಗಳೆಲ್ಲ ಈಕಾಗೋಗವೆ, ನಿನ್ಗೆ ಈಗಲ್ಲ ಆಗೋದು, ಮುಂದೆ ಇನ್ನೂ ನಿನ್ ತೊಂದ್ರೆ, ಯಾವ ಮೆಡಿಸಿನ್ ತಕಂದ್ರು ಏನ್ ತಕಂದ್ರು ನಿನ್ ಗುಣವಾಗಲ್ಲ ನಿನ್ಗೆ, ನಿನ್ಗೆ ಯಾವತ್ತಿದ್ರು ನಿನ್ಗೆ ಹಿಂಗೆ ಕಣಮ್ಮ ನೀನು ಅಂತಂದ್ರು.
ಹ್ಮ್. ಹ್ಮ್.
ಅಯ್ಯೋ ನಾನು ಹಣ ಇಷ್ಟೇ ಬರ್ದಿರೋದು ಬಿಡು ಅತ್ತಾಗ, ಏನಾರಿ ಮಾತ್ರ ನುಂಗನ ಈ ಸೀಸನ್ನಲ್ಲಿ ನರದ ಮೇಲೆ ನರ ಕುಂತ್ಕೊಂಡದೆ ಅಂತ ಹೇಳಿ ನನಗೆ ಎರಡು ಕಿಡ್ನಿನೂ ಹೊಂಟೋಗವೆ ಬಿಡು ಅಂತ ತಿಳ್ಕೊಂಡೆ.
ಹ್ಮ್.
ಒಂದ್ ದಿವಸಕ್ಕೆ ಹದಿನೆಂಟು ಮಾತ್ರೆ ಅಂದ್ರೆ ತಿಂಗಳಿಗೆ ಎಷ್ಟಾಯ್ತು ಲೆಕ್ಕ ಹಾಕು.
ಫೋನ್ ಹಿಡ್ಕೊ ಹಿಂಗೆ.
ಅದೇ
ಮಾತ್ರೆ ಈಗ ಎಷ್ಟು ಬಿಟ್ಟಿದ್ದೀರಿ
ಬಿಟ್ಬಿಟ್ಟಿನಿ ಶುಗರ್ ಮಾತ್ರ. ಯಾವನು ನುಂಗಿಲ್ಲ. ಒಟ್ಟಲ್ಲಿ ನೂರತ್ತು ನೂರೈದು. ನಾನು ಈ ಮೂರು ವರ್ಷ ತಗೊಂಡು ಅಷ್ಟೇ ಇರೋದು ನನಗೆ.
ಅಮ್ಮ? ಈಗ ಹದಿನೆಂಟು ಮಾತ್ರಲ್ಲಿ ಎಷ್ಟು ಮಾತ್ರ ಬಿಟ್ಟಿದ್ದೀರಿ ಅಂತ ನಾನು ಕೇಳ್ತಿರೋದು.
ಈಗ ಚಕ್ಕಿ ಸಿಗಲ್ಲ. ಅಯ್ಯೋ, ಎಲ್ಲನೂ ಬಿಟ್ಟಿದ್ದು. ಈಗಿನ ಬರೀ ಮೂರೇ ಮಾತ್ರ ಈಗ ಹೋಯ್ತಾ ಇರೋದು.
ಅಮ್ಮ ನೋಡಿ, ಹದಿನೆಂಟು ಮಾತ್ರೆಯಲ್ಲಿ ಬರೀ ಮೂರ್ ಮಾತ್ರೆ ನಂಬರ್. ಬರೀ ಜೋರಾದ ಚಪ್ಪಾಳೆ.
ಅವೆಲ್ಲನೂ ಈಗ ನೋವಿಗೆ ಬಿಟ್ಟಿದ್ದೀನಿ
ಹದಿನೆಂಟು ಮಾತ್ರೆ ಬರೀ ಮೂರ್ ಮಾತ್ರೆ ತಗೋತಾರೆ ಅಂದ್ರೆ ಖುಷಿ ಅಲ್ವಾ? ಹದಿನೆಂಟು ಮಾತ್ರೆ ತಗೋತಿದ್ರಿ, ಬರೀ ಮೂರ್ ಮಾತ್ರೆ. ಅಮ್ಮ, ಈಗ ನಿದ್ದೆ ಊಟ ಎಲ್ಲ ಚೆನ್ನಾಗಿ ಮಾಡ್ತೀರಾ ಇಲ್ಲಿ ಬಂದ್ಮೇಲೆ?
ಆಗ ಒಂದ್ ಸ್ವಲ್ಪ ನಿದ್ದೆ ಬರ್ತಿರ್ಲಿಲ್ಲ.
ಹಾ
ಯಾಕೇನು ನಂಗೆ ಹಿಂಗೆ ಆಯ್ತಲ್ಲ, ಇಷ್ಟು ಖರ್ಚು ಮಾಡುವೆ, ಇಲ್ಲ ನನಗೆ ಹಣನೂ ಉಳಿಲಿಲ್ಲ, ಇಲ್ಲ ನನ್ನ ಶರೀರನೂ ಇದಾಗಿಲ್ವಲ್ಲ ಅಂತ ಯೋಚನೆ ಮಾಡ್ಕೊ ಯೋಚನೆ ಮಾಡ್ಕೊ ನಿದ್ದೆ ಬರ್ತಿರ್ಲಿಲ್ಲ. ಎಷ್ಟು ಹೊತ್ತಲ್ಲಾರ ಕೂಗು ನಮ್ಮ ಊರ್ಗಿತಿ ಸೊಸೆಯವಳೆ ಅತ್ತೆ ಅತ್ತೆ ಅಂತಂದ್ರು. ಅತ್ತೆ ಇದೇನು ಎಷ್ಟೊತ್ತಲ್ಲೂ ನೀನು ಅತ್ತೆ ಅಂದ್ರೆ ಓ ಅಂತಿದ್ಯಲ್ಲ ನೋಡುಮ ಅಂತ ಇದು ಮಾಡಿದ್ರುವೆ. ನಂಗೆ ನಿದ್ದೆ ಇಲ್ಲ ತಂದಿಲ್ಲ, ಏನು ಮಾಡನೇನೆ ನಾನು ಅಂತಂದ್ರೆ ಈಗ ನಿದ್ದೆ ಗಿದ್ದೆ ಎಲ್ಲ ಬರ್ತದೆ, ನೋವು ಎಲ್ಲ ಕಮ್ಮಿ ಆಯ್ತದೆ. ಏನೋ ಇನ್ಮ್ಯಾಕೆ ಇದು ನೋವು ಕಮ್ಮಿ ಆಗ್ಬಿಟ್ಟು ಸಾಕು ನನಗೆ.
ಅಮ್ಮ, ನಿಮ್ಮನ್ನ ಯಾವಾಗಲೂ ಬನ್ನಿ, ನಿಮ್ಮ ಹಿಂಗೆ ಇರ್ತದೆ. ನೀವು ಇನ್ನೂ ಅಪ್ಪ ಅಮ್ಮಂಗೆ ಹೇಳಿ ನಾನು ಗುಣ ಆಗಿದ್ದೀನಿ ಬನ್ನಿ ಅಂತ.
ಈಗ ನಾಳೆ ಒಬ್ರು ಬರ್ತಾರೆ.
ಹಾ, ಯಾಕೆಂದ್ರೆ ಈಗ ಅಮ್ಮ ಗುಣ ಆಗ್ರೆ ಅಮ್ಮನ ನಾವು ಯಾವತ್ತುವೆ ಇದು ಅಮ್ಮ ಏನೋ ದುಡ್ಡು ಕೇಳ್ತಾ ಇದ್ದಾವ ನೀವು ಬರೋದಕ್ಕೆ?
ಏನು ಇಲ್ಲ, ಯಾವ ದುಡ್ಡು ಇಲ್ಲ, ಏನು ಇಲ್ಲ, ಮಾತ್ರೆ ಇಲ್ಲ, ಮೆಡಿಸನ್ ಇಲ್ಲ, ಏನಂದ್ರೆ ಏನು ಇಲ್ಲ.
ಹಾ, ನಮ್ ಸ್ಟಾಫು ಸರ್ ಏನಾರ ಅಂತದಾರ, ಚೆನ್ನಾಗಿ ನೋಡ್ಕೊತಾ ಇದ್ದಾರ ನಿಮ್ನ
ಚೆನ್ನಾಗಿ ನೋಡ್ಕೊತಾರೆ, ಚೆನ್ನಾಗಿ ನೋಡ್ಕೊತಾರೆ, ಚೆನ್ನಾಗಿ ಮುದ್ದು ಮಾಡಿ ಹೋಗವ್ವ ಆಯ್ತು ಹೋಗ್ ಬವ್ವ ನಾಳೆ ಅಂತ ಹೇಳಿ ಕಳಿಸ್ತಾರೆ.
ಅಲ್ವಾ ಅಮ್ಮ?
ಮಕ್ಕಳು ಮುದ್ದು ಮಾಡ್ದಂಗೆ ಮಾಡ್ತಾರೆ.
ಇಪ್ಪತ್ತೆರಡು ದಿವಸ ಆಯ್ತು ಇವತ್ತಿಗೆ, ಒಂದು ತಿಂಗಳ ಮೇಲೆ ಇಪ್ಪತ್ತೆರಡು ದಿನ.
Thanks ಅಮ್ಮ.
ಕಾಲು ನೋವೇ ಜಾಸ್ತಿ ನನಗೆ, ಕಾಲು ನೋವೇ ಜಾಸ್ತಿ.
ಹಿಂಗಿಲ್ಲಿ ಉಲ್ಟ ಹಿಂಗೆ ಬಿದ್ದುಬಿಡುನಿ ನಿಜವಾಗ್ಲೂ ಕಣಮ್ಮ, ಸತ್ವಾಲು ಬಿದ್ದುಬಿಡುನಿ.
ಚಾಕ್ಲೇಟ್ ಕೊಟ್ಟ ಎಲ್ಲಾರು.
ಹಾಂ ಹಾಂ, ಕೊಟ್ಟು
ಇದು ಯಾಕ್ರಿಂದ ಅಂದರೆ ನರಗಳೆಲ್ಲ ಆಪ್ರೇಷನ್ ಮಾಡಿ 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 ಎಲ್ಲನೂ ಜೇಂಟ್ ಮಾಡಿ ಹೊಲ್ದವ್ರಲ್ವಾ. ಏನಮ್ಮ ನಿಮ್ಮ ಸಾಧಾರಣ ಆಪ್ರೇಷನ್ ಎಲ್ಲಾರ ತೋರು ಮಗ
ಅಲ್ಲಮ್ಮ, ಒಂದ್ ಆಪರೇಷನ್ ಮಾಡಿದಾಗ ಇಂತಿಂತ ತೊಂದರೆಗಳೈತೆ ಅಂತ ಹೇಳಿಲ್ವ ಅವರು?
ಬದುಕಿರೋದೇ ಉಸಿರಾಡಿ ಬದುಕಿರೋದೇ ಹೆಚ್ಚು.
ಮಗ.